ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. It's me priyathanu ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಏಯ್ ಏಯ್ ಹಾಯ್ ಅಯ್ಯ, ಈ ಬ್ಲಾಗಲ್ಲಿ ಏನಂದರೆ ನೋಡಿ, ನಮ್ಮ ಕರಿಯ ಅದಕ್ಕೆ ಊಟ ತಿನ್ನೋಕ್ಕೆ ಬಿಡ್ತಾಯಿಲ್ಲ. ಅದೇನಾದರೂ ಊಟ ತಿನ್ನೋದಕ್ಕೆ ಬಂದರೆ ಸಾಕು, ಅದ್ರ ಮೇಲೆ ಜಗಳಕ್ಕೆ ಹೋಗುತ್ತೆ. ಅದು ಯಾಕೋ ಗೊತ್ತಿಲ್ಲ, ಆ ಡಾಗ್ ಬಂದರೆ ಇದಕ್ಕಾಗಲ್ಲ. ಮತ್ತು ಇದು ಮದರ್ ಡಾಗು ಊಟ ತಿಂತೈತೆ. ನೆಕ್ಸ್ಟು ಇನ್ನು ಅವಾಗೆ ಚಿಕ್ಕ ಮರಿಗಳು ಮದರ್ ಬಂದಿತ್ತು, ಅವಕ್ಕೂ ಹಾಕಿದ್ದೆ, ತಿಂದುಬಿಟ್ಟೋಯ್ತು. ಮತ್ತೇನು ಹಾಕ್ಬೇಕು, ಅವಕ್ಕೆ ಹಾಕ್ತೀನಿ. ಪಾಪ ಏನು ಮಾಡೋದು, ಅವಕ್ಕೂ ಊಟ ಸಿಗೋದಿಲ್ಲ ಅಲ್ವಾ? ಸೊ ಹಾಕಿ ನೋಡ್ರಿ ಹೆಂಗೆ ಜಗಳ ಮಾಡ್ಕೊತ ಇದೆ ನೋಡ್ರಿ. ಅವೆಲ್ಲ ಹಂಗೆ ಜಗಳ ಆಡೋದವು, ಸುಮ್ಮನೆ ಇರೋದಿಲ್ಲ ಅವು. ಯಾಕಂದರೆ ಒಂದನ್ನು ಕ ಡಾಗನ್ನ ಕಂಡ್ರೆ ಇನ್ನೊಂದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನೋಡ್ರಿ, ಐ ಅಯ್ಯ ಇಷ್ಟು ಗ ಇದು ನೋಡ್ರಿ ಮದರ್ ಡಾಗು. ನೀವು ಯಾವೇನನ್ನ ಅನ್ಕೊಳ್ಳಿ ಅಂದ್ಬಿಟ್ಟು ಅದ್ರ ಪಾಡ್ಗೆ ಅದು ಊಟ ತಿಂತಾಯಿದೆ ಅಷ್ಟೇ. ಅಲ್ಲೆಲ್ಲ ಕಿರ್ಚುತ್ತಾ ಇದ್ದಾವೆ ಪಪ್ಪೀಸು ನೋಡಿ. ಅಲ್ಲಿ ಊಟ ಬಿಟ್ಬಿಟ್ಟು ನೋಡಿ, ನಮ್ಮ ಕರಣ್ ಅಲ್ಲಿ ತಿಂದಿರೋ ಹೋಗೈತೆ ನೋಡಿ, ಅದ್ರ ಊಟನೂ ತಿಂದು ಬಂದ್ಬಿಟ್ಟೈತೆ ಪಾಪ. ಶರ್ಟ್ ಹಾಕಿದ್ದೀನಿ ಬ್ಲ್ಯಾಕ್ ಕಲರ್ಗೆ ಬ್ಲ್ಯಾಕ್ ಕಲರ್ ಶರ್ಟ್ ಹಾಕಿದ್ದೀನಿ ನಾನು. ಏನು ಮಾಡೋದು, ಚಳಿ ಅಲ್ವಾ, ಹಾಗಾಗಿ ಶರ್ಟ್ ಹಾಕಿದೆ ನಾನು. ನೋಡಿ ಮದರ್ ತಿಂತಾಯಿದೆ, ಪಪ್ಪಿ ಇದೆ, ಒಂದು ತಿಂತಾಯಿದೆ, ಇನ್ನು ನಾಲ್ಕು ಆ ಕಡೆಯಿಂದ ಬರುತ್ತೆ ನೋಡಿ. ಅವಕ್ಕೆ ಭಯ ಜಾಸ್ತಿ, ನಾವು ಹಿಡ್ಕೊತೀವಿ ಅಂತ. ಆವಾಗೇನೋ ಹಾಕಿದ್ದೀನಿ, ಮತ್ತೇನು ಸಾಲಿಲ್ಲ ಅಂದ್ಬಿಟ್ಟು ಮತ್ತೇನೋ ಎತ್ಕೊಂಬಂದು ಹಾಕಿದೆ. ಇನ್ನೂ ಬರಬೇಕು, ಒಳಗಡೆ ಕೂತವೆ. ಭಯಕ್ಕೆ ಅವು ಬೇಗ ಬರೋದಿಲ್ಲ ಅವು. ಹಾಗಾಗಿ ಏನೋ ಇಡೋ ಕರ್ತವ್ಯ ನಮ್ಮದು, ಇನ್ನೇನು ಮಾಡೋದು, ತಿನ್ನೋದು ಬಿಡೋದು ಅವಕ್ಕೆ ಸೇರಿದ್ದು ಅಷ್ಟೇ ಅಲ್ವಾ, ಏನು ಮಾಡೋಕ್ಕಾಗೋದಿಲ್ಲ. ಹಾಂ ಬಂತು ನೋಡಿರಿ, ಒಂದೊಂದೇ ಒಂದೊಂದೇ ಬರ್ತಾಯಿದ್ದಾವೆ. ಅವು ಇನ್ನೊಂದು ಬರೋ ಅಷ್ಟರಲ್ಲಿ ಇವೆಲ್ಲ ತಿಂದು ಬಿಡ್ತವೆ. ಎಷ್ಟಂತ ಇಡೋಕ್ಕಾಗುತ್ತೆ ಅಲ್ವಾ? ಇಷ್ಟೇ ಫ್ರೆಂಡ್ಸ್ ಬ್ಲಾಗ್. ನಿಮಗೆ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.